ನಮಸ್ತೆ. ಏನು ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ. ಪದೇ ಪದೇ ರೈತನಿಗೆ ಅವಮಾನ ಮಾಡುತ್ತಾ ಕೆಲಸ ಈ ಸಮಾಜದಲ್ಲಿ ನಡೀತಾ ಇದೆ. ಹಿಂದೆ ಮೆಟ್ರೋದಲ್ಲಿ ರೈತನ ಒಳಗಡೆ ಬಿಡದೆ ಅವಮಾನ ಮಾಡಿದ್ದಾರೆ. ಈಗ ಕೂಡ ನಿನ್ನೆ ಏನು ಒಂದು ಮಾಲಲ್ಲಿ ಕೂಡ ರೈತನ ಒಳಗಡೆ ಬಿಡದೆ, ಪಂಚೆ ಹಾಕೊಂಬಂದಿದ್ದಾನೆ ಅನ್ನೋ ಉದ್ದೇಶಕ್ಕೋಸ್ಕರ ಒಳಗಡೆ ಬಿಡದೆ ಅವನ್ನ ತಡೆದಿದ್ದಾರೆ. ಈ ರೀತಿ ಪದೇ ಪದೇ ರೈತರಿಗೆ ಅನ್ಯಾಯ ಆಗ್ತಾಯಿದ್ರೆ, ಅವಮಾನ ಆಗ್ತಾಯಿದ್ರೆ ತಡ್ಕೊಂಡಿರ್ಬೇಕಾ? ಇದು ನಾಗರಿಕ ಸಮಾಜನ? ರೈತನ ರೈತ ಒಂದು ಈ ರಾಜಕಾರಣಿಗಳು ರೈತ ಈ ದೇಶದ ಬೆನ್ನೆಲುಬು, ರೈತ ಹಾಗೆ ರೈತ ಹೀಗೆ, ರೈತ ಬೆಳೆಯಲಿಲ್ಲ ಅಂದರೆ ನಮ್ಗೆ ಅನ್ನನೇ ಸಿಗಲ್ಲ ಅಂಥ ರೈತನಿಗೆ ನಾವು ಬೆಲೆ ಕೊಡಬೇಕು. ಪ್ರತಿಯೊಂದು ಕೈ ತುತ್ತು ಉತ್ತು ತುತ್ತು ತಿನ್ಬೇಕಾದ್ರೂ ಕೂಡ ರೈತನ ಸ್ಮರಿಸ್ಕೊಂಡು ಆ, ಆ, ಊಟ ಮಾಡಬೇಕು. ಅಂಥದ್ರಲ್ಲಿ ಆ, ಈ ಈ ರೀತಿ ರೈತನಿಗೆ ಅನ್ಯಾಯ ಆಗ್ತಿರೋದು ಇದು ಖಂಡನೀಯ. ಕೂಡಲೇ ಸರ್ಕಾರ ಯಾರು ಈ ರೈತರಿಗೆ ಅವಮಾನ ಮಾಡಿದ್ದಾರೆ ಆ ಮಾಲ್ನ ವಿರುದ್ಧ ಆ, ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ತತ್ಕ್ಷಣ ಆಗಿರೋ ಅವಮಾನಕ್ಕೆ ಕ್ಷಮೆ ಯಾಚಿಸಬೇಕು ಅಂತ ಹೇಳಿ ಈ ನಾನು ಈ ಮೂಲಕ ಆಗ್ರಹಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್.